ನಿರ್ಮಾಪಕರಾದಂತಹ ಶ್ರೀಯುತ ನಮ್ಮ ರೆಡ್ಡಿಗಾರು ಅವರು ಅವರ ತಂಡದ ಪರಿಚಯ ಮಾಡಿಕೊಡ್ತಾರೆ.
ಸರ್, ನಮ್ಮ Karnataka Security Services Association President NC Prakash sir ಅಂತ. ಸೊ ಅವ್ರ ಟೀಮ್ ಇದೆ. ಸುರೇಶ್ ಸರ್ ಅಂತ, ಚಂದ್ರಶೇಖರ್ ಸರ್, ಅಪ್ಪು ದಯಾನಂದ್ ಸರ್ ಅಂತ, ಸರ್ BT Nayak,
ಉಪಾಧ್ಯಕ್ಷರು.
ಸೊ BB Patil ಅವರು, ನಾಗಪ್ಪ, ಸುಧಾಕರ್ ಸರ್. ಸೊ ಇವರೆಲ್ಲರ ಅಧ್ಯಕ್ಷತೆಯಲ್ಲಿ ನಮ್ಮ
ನಿನ್ನ ತಮ್ಮನ್ನು ಹೇಳು, ಮೊದಲಿಗೆ ಹೀರೋ ಹೇಳಪ್ಪ.
ಟ್ರೈಲರ್ ಇವರಿಂದನೇ ಲಾಂಚ್ ಮಾಡಿಸ್ತೀವಿ. Thank you sir.
ಎಲ್ರಿಗೂ ಈ ಶುಭ ಸಂಜೆಯ ನಮಸ್ಕಾರ. ನಮ್ಮ ಪ್ರಸನ್ನ ಮತ್ತು ನಮ್ಮ ರಾಘವೇಂದ್ರ ರೆಡ್ಡಿ ಅವರು ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಅದು ಅವರಿಗೆ ಯಶಸ್ಸು ಸಿಗಲಿ ಅಂತ ಹೇಳಿ ಆ ದೇವರಲ್ಲಿ ಮತ್ತು ನಿಮ್ಗಳಲ್ಲೆಲ್ಲ ಪ್ರಾರ್ಥಿಸ್ತಾ, ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಮತ್ತು ಪಿಕ್ಚರು ಚೆನ್ನಾಗಿ ಓಡಲಿ ಅಂತ ಹೇಳಿ ನಾನು ಶುಭಾಶಯ ಕೋರ್ತೇನೆ. ಧನ್ಯವಾದಗಳು.
ನಮ್ಮ ಭಾರತಿ ಟೀಚರ್ ಚಿತ್ರತಂಡದ ಒಂದು ಪರಿಚಯ ಮತ್ತು ಅವರ ಅನುಭವವನ್ನು ಹಂಚಿಕೊಳ್ಳೋದಕ್ಕೆ ಬಯಸ್ತಾ ಇದ್ದೀವಿ. ಭಾರತಿ ಟೀಚರ್ ಚಿತ್ರದಲ್ಲಿ ನಾನು ಹಲವು ವಿಭಾಗಗಳಲ್ಲಿ ಕೆಲಸ ಮಾಡಿದ್ದೇನೆ. ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶನ, ಇದಿಷ್ಟು ವಿಭಾಗದಲ್ಲಿ ನಾನು ಕೆಲಸ ಮಾಡಿದ್ದೇನೆ. 20 ವರ್ಷಗಳ ನನ್ನ ಚಿತ್ರ ಜೀವನದಲ್ಲಿ ಸಾಕಷ್ಟು ಸಿನಿಮಾಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿದ್ದೇನೆ, ಹಾಡುಗಳು ಬರೆದಿದ್ದೇನೆ, 2 ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದೇನೆ. ಮುಖ್ಯವಾಗಿ ಧಾರಾವಾಹಿಗಳಲ್ಲಿ ಸುಮಾರು 3000 ಎಪಿಸೋಡ್ನಷ್ಟು ಧಾರಾವಾಹಿಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಒದಗಿಸಿದ್ದೇನೆ. ಇದು ನನ್ನ ಹಿನ್ನೆಲೆ. ಇದು ನನ್ನ ನಿರ್ದೇಶನದಲ್ಲಿ ಇದು ಮೂರನೆಯ ಚಿತ್ರ. ಈ ಚಿತ್ರ ಮೊದಲನೇ thanks ನಾನು ನಮ್ಮ ನಿರ್ಮಾಪಕರಿಗೆ ಹೇಳಬೇಕು. ಒಂದೇ ಸಾಲಿನಲ್ಲಿ ಅವ್ರಿಗೆ ಕತೆ ಹೇಳಿದೆ, ಒಂದೇ ದಿನದಲ್ಲಿ ಅವರು ಅದನ್ನು ಓಕೆ ಮಾಡಿದ್ರು. 15 ದಿವಸಕ್ಕೆ ನಾವು ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ. ಸೊ ಅವರ ಮನಸ್ಸು ಕನ್ನಡಕ್ಕಾಗಿ, ಇದು ಕನ್ನಡದ ಚಿತ್ರ, ಕನ್ನಡಕ್ಕಾಗಿ ಮಾಡಬೇಕಾಗಿರೋದು, ಇದರಲ್ಲಿ ನಾನು ಲಾಭವನ್ನು ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಕನ್ನಡಕ್ಕೆ ಸಲ್ಲಿಸುವ ಸೇವೆ ಇದು ಅಂತ ಹೇಳಿ, ಅದರಿಂದ ಯಾವುದೇ ಲಾಭ ನಷ್ಟದ ಯೋಚನೆಗಳಿಲ್ಲದೆ ಈ ಸಿನಿಮಾ ಮಾಡೋದಕ್ಕೆ ಅವರು ಮುಂದಾಗಿದ್ದಾರೆ. ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಅದಾದ ಮೇಲೆ ನಮ್ಮ ಮುಖ್ಯ ಪಾತ್ರ ಬೇಕಿದ್ದಿದ್ದು ಈ ಹುಡುಗಿ ಭಾರತಿ ಪಾತ್ರ. 7ನೇ ಕ್ಲಾಸು ಓದಬೇಕಾಗಿದ್ದ ಅವಾಗ 7ನೇ ಕ್ಲಾಸ್ ಇದ್ಲು, ಈಗ 8ನೇ ಕ್ಲಾಸ್ ಆಗೋಗ್ಬಿಟ್ಲು. ಅವಾಗ ಇನ್ನೂ 4 ಇಂಚ್ ಕಮ್ಮಿ ಇದ್ಲು, 3 ಇಂಚು ಸಣ್ಣ ಇದ್ಲು, ಎಲ್ಲ ಬದಲಾಗಿದ್ದಾಳೆ ಈಗ. ಅವಳು ನಿಜವಾಗ್ಲೂ ಟೀಚರ್ ಆಗೋಗ್ಬಿಟ್ಟಿದ್ದಾಳೆ ಈಗ. ಚಿತ್ರ ತಡ ಆಯಿತು. ಅದಕ್ಕೆ ಕಾರಣ ಬಂದು ಬೇರೆ ಬೇರೆ ಇದೆ. ನಮ್ಮ ಸಂತೋಷ್ ಲಾಡ್ ಅವರು ಅವರ ಡೇಟ್ಸ್ ಏನು ಕೊಟ್ಟಿದ್ರು ಅಭಿನಯಿಸೋದಕ್ಕೆ, ಆ ವಿಚಾರವಾಗಿ ನಮಗೆ ಸ್ವಲ್ಪ ತಡ ಆಯಿತು. ಕೊನೆಗೆ ಈಗ ಇದು ಮುಕ್ತಾಯದ ಹಂತಕ್ಕೆ ಬಂದಿದೆ. ಬಹುಶಃ ಮುಂದಿನ ತಿಂಗಳು 5ನೇ ತಾರೀಕು ಅಥವಾ ಈ ತಿಂಗಳು 28ನೇ ತಾರೀಕಿಗೆ ಬಿಡುಗಡೆ ಅಂತ ಅಂದ್ಕೊಂಡಿದ್ದೀವಿ. ಅದಿನ್ನೂ ಗ್ಯಾರಂಟಿ ಇಲ್ಲ, ನೋಡುವ. ಇನ್ನೂ ಅದರದ್ದು ಬಿಡುಗಡೆಯ ದಿನಾಂಕ ನಿರ್ಧಾರವಾಗಿಲ್ಲ. ಅದರ ಮಧ್ಯೆ ಪ್ರತಿ 3 ದಿವಸಕ್ಕೊಂದ್ಸಲ ಈ ಹಾಡುಗಳು ಮತ್ತು ಇದರ ಬೆಳವಣಿಗೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೀನಿ. ಈ ಚಿತ್ರದಲ್ಲಿ ನನ್ನೊಂದಿಗೆ ಕೆಲಸ ಮಾಡಿದಂತಹ ಎಲ್ಲ ಕಲಾವಿದರು ಮತ್ತು ತಂತ್ರಜ್ಞರಿಗೆ ಒಟ್ಟಾರೆಯಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯಶಿಕಾ ಅಂತ. ಈ ಭಾರತಿ ಟೀಚರ್ ಮೂವಿ ಬರ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಈ ಸಿನಿಮಾದಲ್ಲಿ ನಾನಂತೂ ತುಂಬ ಅಂದರೆ ತುಂಬಾ ಕಲ್ತಿದ್ದೀನಿ. ನಮ್ಮ ರೆಡ್ಡಿ ಸರ್ ಕೂಡ thank you ತುಂಬ ಹೇಳ್ತೀನಿ. ಆಮೇಲೆ ನಮ್ಮ ನಿರ್ದೇಶಕರಾದಂತಹ MLA Prasanna ಸರ್ಗೆ thank you ಅಂತ ಹೇಳ್ತೀನಿ. ನಾನು ಎಲ್ಲಿ ಮಿಸ್ಟೇಕ್ ಮಾಡಿದ್ರು ನನ್ನ ತಿದ್ದಿ ತೀಡಿ ನನ್ನ ಒಂದು ಪಾತ್ರಕ್ಕೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ನನ್ನ ಕೋ ಆ್ಯಕ್ಟರ್ಸ್ ಮತ್ತು MB ಹಳ್ಳಿಕಟ್ಟಿಯವರು ಕೂಡ thank you so much ಅಂತ ಹೇಳ್ತೀನಿ. Because ನಾನೇನೇ ಆ್ಯಕ್ಟ್ ಮಾಡಿದ್ರು ಅವ್ರನ್ನ ನನ್ನ ನೀಟಾಗಿ ತೋರಿಸಿ ಎಲ್ಲ ಮಾಡಿಕೊಟ್ಟಕ್ಕೆ ಎಲ್ರಿಗೂ thank you so much. ಹಾಗೆ ನನ್ನ ಕೋ ಆ್ಯಕ್ಟರ್ಸಿಂದ ನಾನು ತುಂಬಾ ಕಲ್ತಿದ್ದೀನಿ. ಈ ನಂದು ಒಂದು ಸಿನಿಮಾ ಆಗುತ್ತೆ, ನನ್ನ ಟ್ರೇಲರ್ ರಿಲೀಸ್ಗೆ ನಾನು ಇರ್ತೀನಿ ಅಂತ ಗೊತ್ತಿತ್ತು, ಆದರೆ ಇಷ್ಟು ಬೇಗ ಬರುತ್ತೆ ಅಂತ I did not expected. Unexpectedly thank you so much, thank you so much ಎಲ್ರಿಗೂ.
ಇದು ಮೊದಲನೇ ಸಿನಿಮಾ ಅಲ್ಲ, ನೀನು ಮೊದಲನೇ ಸಿನಿಮಾ ನೀನು ಇದಕ್ಕೆ ಮೊದಲು ಮಾಡಿದ್ಯಾ ಯಾವ್ದಾದ್ರು?
ನಾನು ಸೀರಿಯಲ್ ಮಾಡಿದ್ದೀನಿ. ನಾನು ನನ್ನ ಕನಸು, ಜೋಡಿಯಕ್ಕಿ, ಅಮೃತವರ್ಷಿಣಿ, ಇದರಲ್ಲೆಲ್ಲ ಸೈಡ್ ಆ್ಯಕ್ಟ್ ಅಂದರೆ ಲೈಕ್ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಸ್ ಮಾಡಿ ಪುಣ್ಯಾವತಿಲಿ ಮಾಡಿದ್ದೀನಿ. ಹಾಗೆ ಉದೋ ಉದೋ ಶ್ರೀ ರೇಣುಕಾ ಯಲ್ಲಮ್ಮದಲ್ಲಿ 450 ಎಪಿಸೋಡ್ಸ್ ಮಾಡಿದ್ದೀನಿ. ಅದಾದಮೇಲೆ ಈ ಸಿನಿಮಾಗೆ ಬಂದಿದ್ದೀನಿ ನಾನು. ಹಾಗೆ ಶಾರ್ಟ್ ಮೂವೀಸ್ ಕೂಡ ಮಾಡಿದ್ದೀನಿ. ಒಂದೆರಡು ಮೂರು ಆ್ಯಡ್ ಕೂಡ ಮಾಡಿದ್ದೀನಿ.
ಈಗ ಬೇರೆ ಯಾವ್ದಾದ್ರು ಸಿನಿಮಾ ಮಾಡ್ತಾ ಇದೀಯಾ?
ಪಾವನಿ ಶಾರ್ಟ್ ಮೂವೀಸ್ ಮಾಡಿದ್ದೀನಿ. ಮತ್ತು ರಕ್ತಾಸನ, ಪಾವನಿ ಅಂತ ಎರಡು ಮಾಡಿ. ಈಗ ಯಾವುದು ಮಾಡ್ತಾಯಿಲ್ಲ, ಅದೇ ಭಾರತಿ ಟೀಚರ್.
ಮಂಜು ಸರ್ ಪ್ರೊಡ್ಯೂಸ್ ಮಾಡ್ತಾರೆ ಇವಾಗ.
ಓಕೆ, ನಮ್ಮ ಹೀರೋ ಕೊಟ್ಟು.
ರಿಲೀಸ್ ಆದಮೇಲೆ ಮಾಡ್ತಾರೆ ಸರ್. ನಮ್ಮ ಈ ರಿಲೀಸ್ ಆದಮೇಲೆ ಚಾನ್ಸ್ ಬರುತ್ತೆ ಅವ್ರಿಗೆ.
ರೋಹಿತ್ ಮಾತಾಡಿ.
ಅಷ್ಟು ಚೆನ್ನಾಗಿ ಓದ್ಬಿಟ್ಟು
ಮಾತಾಡಿ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿತ್ ರಾಘವೇಂದ್ರ ಅಂತ. ಇದು ನನ್ನ ಮೊದಲನೇ ಪಿಕ್ಚರ್ ಭಾರತಿ ಟೀಚರ್. ಇದರಲ್ಲಿ ನನ್ನ ಪಾತ್ರದ ಹೆಸರು ರಾಜಶೇಖರ್ ಅಂತ. ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾವರಿಗೆ ತುಂಬ ಧನ್ಯವಾದಗಳು. ಹಾಗೆ ಎಲ್ಲ ಗಣ್ಯರಿಗೂ ತುಂಬ ಧನ್ಯವಾದಗಳು. ಗಣ್ಯರ್ಯಾರು ಇಲ್ಲ, ಎಲ್ಲರೂ ನೀವೇ ಗಣ್ಯರು ನಮಗೆ. ಸೊ ಇಷ್ಟೇ ಹೇಳ್ತೀನಿ, ಎಲ್ಲರೂ ನೋಡಿ, ನಮ್ಮ ಸಿನಿಮಾ ಚೆನ್ನಾಗಿದೆ. ನಾನು ಹೇಳೋದು ಬದಲು ನೀವೇ ಬಂದು ನೋಡಿ ಅದನ್ನು ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ.
ನಿಮ್ಮ ಮೊದಲನೇ ಸಿನಿಮಾ.
ಸೊ ನಮ್ಮ ಹೀರೋ ಅವರು ಪ್ರವೀಣ್ ಅವ್ರು ಬಂದಿದ್ದಾರೆ, ಲವ್ 360 ಅವರು. Thank you sir ಬಂದಿದ್ದಕ್ಕೆ. Thank you. Jai Hind, Jai Karnataka.
ಒಂದು ನಿಮಿಷ, ಒಂದು ನಿಮಿಷ. ನಿಮ್ಮ ಮೊದಲನೇ ಸಿನಿಮಾ ಹೇಗಿತ್ತು ಅನುಭವ?
ಸರ್.
ನಿಮ್ಮ ಪಾತ್ರದ ಬಗ್ಗೆ ಎಲ್ಲ ಹೇಳಿ.
ಅನುಭವ ಅಂದರೆ ಇದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ಎಲ್ಲದೂ ಕಲಿಬೇಕಾಯ್ತು ಸರ್. ಎಲ್ಲದೂ ಚೆನ್ನಾಗೇ ಕಲ್ತೀನಿ, ಒಂದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಅಂತ ನನಗೆ ಅನಿಸ್ತಾ ಇದೆ. ಅದು ನೀವು ನೋಡ್ಬಿಟ್ಟು ಹೇಳಿದ್ರೆ ಚೆನ್ನಾಗಿರುತ್ತೆ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ಯಾವ ಥರ ಪಾತ್ರ? ಯಾಕಂದರೆ ಪೋಸ್ಟಲ್ಲಿ ಕನ್ನಡ ಹೋರಾಟಗಾರ ಥರ ಕಾಣಿಸ್ತಿದ್ದೀರಿ.
ಹೋರಾಟಗಾರ ಸರ್, ನಮ್ಮ ಪಾತ್ರನೂ ಹೋರಾಟಗಾರ ಮೂವಿಯಲ್ಲೂ. ಬೇಡ ಸರ್, ಪ್ರಸನ್ನ ಅವರು.
ಅವರು ಭಾಷೆ ಹೋರಾಟಗಾರ, ಹುಡುಗಿ ವಿದ್ಯೆ ಹೋರಾಟಗಾರ್ತಿ. ಸೊ ವಿದ್ಯೆ ಭಾಷೆ ಎರಡೂ ತಗೊಂಡು ಹೋಗಿದ್ದೀವಿ ಸಿನಿಮಾದಲ್ಲಿ.
ಈ ಪಾತ್ರದಲ್ಲಿ, ಇದು ಈ ಚಿತ್ರದಲ್ಲಿ ಈ ಪಾತ್ರ ತುಂಬಾ ಸ್ಟ್ರಾಂಗ್ ಆಗಿದೆ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಒಂದು ಸೌಮ್ಯ ಪಾತ್ರ, ಒಂದು ಒಳ್ಳೆ ಉದ್ದೇಶ, ಒಳ್ಳೆತನದಲ್ಲಿ ಹೋಗ್ತಾ ಇರ್ತದೆ. ಇದರ ಮಧ್ಯೆ ಒಂದಷ್ಟು ಬೇರೆ ಏನು ರಾಮ ದೊಡ್ಡವನಾಗಬೇಕು ಅಂದ್ರೆ ಅಷ್ಟೇ ರಾವಣನು ಶಕ್ತಿವಂತನಾಗಿರ್ಬೇಕು ಅಂತ ಇರುತ್ತಲ್ಲ, ಹಾಗೆ ಈ ಪಾತ್ರವನ್ನ ನಾವು ಆ ರೀತಿ ಕಟ್ಕೊಟ್ಟಿದ್ದೀವಿ. ಅದು ಎಂತಹ ಪಾತ್ರ ಅನ್ನೋದನ್ನ ದಯವಿಟ್ಟು ತೆರೆ ಮೇಲೆ ನೋಡಿ ಆನಂದಿಸಿ. Thank you.
ಒಟ್ಟಾರೆ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತಿದ್ದೀರಿ.
ಹೌದು ಸರ್, ಹೌದು ಸರ್, ಖಂಡಿತ.
ಒಳ್ಳೆ ಸಂದೇಶ ಇದೆ.
ಒಳ್ಳೆ ಸಂದೇಶ ಇದೆ. ಪ್ರತಿಯೊಬ್ಬರಲ್ಲೂ ಕನ್ನಡ ಜಾಗೃತಿ.
ಮಾಧ್ಯಮ ಮಾರ್ಗದರ್ಶಕರಿಗೆ, ಪ್ರೇಕ್ಷಕ ತಂದೆ ತಾಯಿಗಳಿಗೆ ನಮಸ್ಕಾರ. ಒಂದು ಸಿನಿಮಾದಲ್ಲಿ ಮಾಡ್ಬೇಕಂದ್ರೆ ಪ್ರತಿಯೊಬ್ಬ ಕಲಾವಿದನಿಗೆ ಒಂದು ಋಣ ಅಂತ ಇರಬೇಕು. ಸೊ ಭಾರತಿ ಟೀಚರು ನಿಜವಾಗ್ಲೂ ನಾನು ಮಾಡಿದಾಗ ಫಸ್ಟ್ ಟೈಮ್ ಮಾಡಲ್ಲ ಅಂದ್ಕೊಂಡಿದ್ದೆ. ಯಾಕಂದರೆ ನನಗೆ ಬೇರೆ ಬೇರೆ ಸಿನಿಮಾದಲ್ಲಿ ಇದ್ದಿದ್ದರಿಂದ ತುಂಬ ಕ್ಲಾಶಸ್ ಇತ್ತು. ಕೊನೆಗೆ ವೆಂಕಟ್ ಗೌಡ್ರೆ ಭಾಳ ಮುಖ್ಯವಾದ ಕಾರಣ ಆದರು. ನೀವು ಒಂದಿನ ಏನಾದರೂ ಬಂದೋಗಿ ಅಂತ ಹೇಳ್ಬಿಟ್ಟು ಒಂದಿನ ಮಾಡಿಸಿ ಆಮೇಲೆ ಕಮಿಟ್ ಮಾಡಿ ಮಾಡಿಸಿದ್ರು. ಹಾಗೆ ಪ್ರಸನ್ನ ಸರ್ ಕೂಡ ಈ ಸಿನಿಮಾ ಕಾದ್ಬಿಟ್ಟು ನನಗೆ ಒಂದು ಪಾತ್ರ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಸಿನಿಮಾದಲ್ಲಿ ಒಂದು ವಿಲನಿಶ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನಗೊಂದು ಹೊಸ ಅನುಭವ.
ಹಾಸ್ಯ ಪಾತ್ರಗಳನ್ನೆಲ್ಲ ರಚಿಸ್ತಾ ಇದ್ದವನು. ಸೊ ನನಗೆ ವಿಲನಿಶ್ ಆಗುತ್ತೆ ಸರ್ ಅಂತ ಕೇಳಿದಾಗ, ಇಲ್ಲ ನೀವು ಮಾಡ್ತೀರಾ ಮಾಡಿ ಅಂತ ಒಂದು ಧೈರ್ಯ ತುಂಬಿ ಮಾಡಿಸಿದ್ರು. ಸೊ ಹಾಗೆ ಎಲ್ಲ ಕಲಾವಿದರು ಕೂಡ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಸಿಹಿಕಹಿ ಚಂದ್ರು ಸರ್ ಇರ್ಬೋದು, ಆಮೇಲೆ ಹೊಸಬ್ರಾದರೂ ಕೂಡ ಹೀರೋ ಹೀರೋಯಿನ್ನು ಮತ್ತು ಬೇರೆ ಕಲಾವಿದರೆಲ್ಲ, ನಮ್ಮ ಕಾಮಿಡಿ ಕಿಲಾಡಿ ದಿವ್ಯಾಅಂಚನ್ ಕೂಡ ಇದರಲ್ಲಿ ಮಾಡಿದ್ದಾರೆ. ದಿವ್ಯಾಅಂಚನ್ ಇದರಲ್ಲಿ ನನ್ನ ಹೆಂಡತಿ ಪಾತ್ರ ಮಾಡಿರೋದು. ಒರಿಜಿನಲ್ ದಿವ್ಯಾ ನನ್ನ ಹೆಂಡತಿ. ಕನ್ಫ್ಯೂಸ್ ಆಗ್ಬಿಟ್ಟು ದಯವಿಟ್ಟು. ಸೊ
ಕನ್ಫ್ಯೂಸ್ ಆಗಲ್ಲ, ಮನೇಲಿ ಕನ್ಫ್ಯೂಸ್ ಆಗ್ತಾರೆ ಅಂತ ಹೇಳ್ತಾ ಇದ್ದೀನಿ.
ಮನೇಲಿ ಏನು ಕನ್ಫ್ಯೂಸ್ ಆಗಲ್ಲ ಸರ್, ಯಾಕಂದರೆ ತೆರೆ ಮೇಲೆ ಮಾತ್ರ.
ಒಟ್ಟಿನಲ್ಲೆಲ್ಲ ದಿವ್ಯವಾಗಿರ್ಲಿ.
ಓ ದಿವ್ಯ, ನಮಗೂ ದಿವ್ಯ ದೃಷ್ಟಿ ತೆರಿತಾ ಇರುತ್ತೆ ಅವಾಗ ಅವಾಗ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನನ್ನ ಆ ಪಾತ್ರ ಮಾಡಿದ್ದು ಭಾಳ ಖುಷಿ ಆಯ್ತು ನನಗೆ. ಯಾಕಂದರೆ ವೇರಿಯೇಷನ್ಸ್ ಇದೆ ಪಾತ್ರದಲ್ಲಿ, ನನ್ನ ಪಾತ್ರದಲ್ಲಿ ಒಂದು ಕೆಂಪ ಅಂತ ಒಂದು ಕ್ಯಾರೆಕ್ಟರ್ ನಂದು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಟೀಮು ಕೂಡ ಭಾಳ ಚೆನ್ನಾಗಿ, ವೆಂಕಟ್ ಅವ್ರು ಇರ್ಬೋದು, ಪ್ರಸನ್ನ ಸರ್ ಇರ್ಬೋದು, ನಿರ್ಮಾಪಕರು ಇರ್ಬೋದು, ನಮ್ಮ ಹಳ್ಳಿಕಟ್ಟಿ ಸರ್ ಇರ್ಬೋದು, ಎಲ್ಲ ಕೂಡ ಒಳ್ಳೆ ಟೀಮು, ಒಂದು ಮನೆ ಥರ ವರ್ಕ್ ಮಾಡ್ತಾಯಿದ್ರು. ಹಾಗಾಗಿ ಭಾಳ ಖುಷಿ ಆಯಿತು. ಸೊ ನಂಗೆ ಲಾಸ್ಟಲ್ಲಿ ಅನಿಸಿದ್ದು ಇದು ಕೂಡ ಒಂದು RRR ಅಂತ, ರಾಘವೇಂದ್ರ ರೆಡ್ಡಿ ರೋಹಿತ್. ಸೊ ಹಾಗಾಗಿ RRR ಸೇರ್ಕೊಂಡಿದೆ, ಹಂಗೆ ಆಗಲಿ ಸಿನಿಮಾ ಅಂತ ನಾನು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ಸರ್, ಒಂದು ಒಳ್ಳೆ ಪ್ರಯತ್ನ ಮಾಡ್ತಾರೆ. ಯಾಕಂದರೆ ಎಜುಕೇಟಿವ್ ಸಿನಿಮಾ ಇತ್ತೀಚೆಗೆ ಕಡಿಮೆ ಆಗ್ತಾದೆ ಅಂತ ಸಂದರ್ಭದಲ್ಲಿ ಒಂದು ಒಳ್ಳೆ ಎಜುಕೇಟಿವ್ ಸಿನಿಮಾ ಮಾಡಿದ್ದಾರೆ. ಅದು ಒಂದು ಪರಿಣಾಮಕಾರಿಯಾಗಿರ್ತಕ್ಕಂಥ ಮಾಧ್ಯಮ ಆಗಿರೋದ್ರಿಂದ ಸೊ ಒಂದು ಏನೋ ಮೆಸೇಜ್ ಖಂಡಿತ ಹೋಗುತ್ತೆ. ಅದನ್ನು ಒಳ್ಳೆ ರೀತಿಯಲ್ಲಿ ಜನ ರಿಸೀವ್ ಮಾಡಿ ಒಳ್ಳೆ ರೀತಿಯಲ್ಲಿ ಸಿನಿಮಾ ಸ್ವೀಕಾರ ಮಾಡಲಿ ಅಂತ ನಾನು ಕೂಡ ಒಬ್ಬ ಈ ಸಿನಿಮಾ ಕಲಾವಿದನಾಗಿ ಕೇಳ್ಕೊಳ್ತೀನಿ. ನಮಸ್ಕಾರ ಸರ್.
ಗೋವಿಂದೇಗೌಡ್ರೆ, ನೀವು ಕಾಮಿಡಿ ಮಾಡ್ತಿದ್ರಿ, ವಿಲ್ಲನ್ ಮೊದಲನೇ ಸರಿ ಮಾಡೋಕೆ ಹೇಗಿತ್ತು ಅಂದರೆ ಬಾಡಿ ಲ್ಯಾಂಗ್ವೇಜು, ಡೈಲಾಗು?
ಅದೇ ಇನ್ನೊಂದು ಏನಂದ್ರೆ ಸರ್, ಆ್ಯಸ್ ಎ ಕಲಾವಿದನಾಗಿ ನಮಗೆ ಸೊ ಎಲ್ಲ ಥರದ ಪಾತ್ರಗಳನ್ನ ಮಾಡಬೇಕು ಅಂತ ಸಹಜವಾಗಿ ಒಂದು ಆಸೆ ಇರುತ್ತೆ. ಸೊ ಆ ಥರನೂ ಪಾತ್ರ ಮಾಡಬೇಕು, ಈ ಥರನೂ ಪಾತ್ರ ಮಾಡಬೇಕು. ಬಟ್ ಭಯ ಏನಂದರೆ ಜನಗಳು ಆ ಥರ ರಿಸೀವ್ ಮಾಡ್ಕೋತಾರ ನಮ್ಮನ್ನು ಅನ್ನೋದು. ಎಲ್ಲ ರೀತಿಯೂ ರಿಸೀವ್, ಯಾಕಂದರೆ ಸ್ಕ್ರೀನ್ ಮೇಲೆ ಬಂದ ತಕ್ಷಣವೇ ನಮ್ಮನ್ನು ನಕ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ರಿಸೀವ್ ಮಾಡ್ಕೊಳ್ಳೋ ಒಂದು ಫಸ್ಟ್ ಧೈರ್ಯ ಯಾರಿಗಿರ್ಬೇಕು ಅಂದರೆ ನಿರ್ಮಾಪಕ ನಿರ್ದೇಶಕರಿಗಿರ್ಬೇಕು, ಇವನ್ ಕೈಲಿ ಮಾಡಿಸ್ಬೋದಾ ಅಂತ. ಸೊ ಆ ಧೈರ್ಯ ಮಾಡೋದಕ್ಕೆ ಪ್ರಸನ್ನ ಸರ್ಗೆ ಮತ್ತು ನಿರ್ಮಾಪಕರಿಗೆ ವೆಂಕಟಗೌಡರಿಗೆ ಅವು ಮೊದಲನೇ ಧನ್ಯವಾದ ಹೇಳ್ತೀನಿ. ಸೊ ಅದು ಮಾಡ್ತಾ ಹೋದಾಗ ನನಗೂ ಅನಿಸ್ತು ಸರ್, ಓ ನಾನು ಕೂಡ ಈ ಥರದ ಪಾತ್ರ ಮಾಡಬಲ್ಲೆ ಅಂತ. ಹಿಂದೆ ಇದೇ ಥರ ನಿಮ್ಮೊಂದು ಅಕ್ಷಿ ಅಂತ ಒಂದು ಸಿನಿಮಾ ಮಾಡಿದೆ, ನ್ಯಾಷನಲ್ ಅವಾರ್ಡ್ ಆಯಿತು, ನಿಮಗೆಲ್ಲರಿಗೂ ಗೊತ್ತಿರಂಗೆ. ಸೊ ಅದರಲ್ಲೂ ಕೂಡ ಸೀರಿಯಸ್ ಪಾತ್ರ ಮಾಡಿದ್ದೆ. ಅಲ್ಲೂ ಕೂಡ ನನಗೆ ಧೈರ್ಯ ತುಂಬಿದ್ದು, ನೀವು ಸೀರಿಯಸ್ ಕ್ಯಾರೆಕ್ಟರ್ ಮಾಡೋ ಸಾಮರ್ಥ್ಯ ಇದೆ, ನೀವು ಮಾಡಿ ಅಂತ ಧೈರ್ಯ ತುಂಬಿದ್ದು ನಿರ್ದೇಶಕರೇ. ಸೊ ಹಾಗಾಗಿ ಒಬ್ಬ ಕಲಾವಿದನ್ನ ಹೇಗೆಲ್ಲ ತೋರಿಸ್ಬೋದು ಅನ್ನೋದು ನಿರ್ದೇಶಕರಿಗೆ ಅದು ಇರುತ್ತೆ. ಸೊ ನಾವು ಕಲಾವಿದರಾಗಿ ನಿರ್ದೇಶಕರ ಹತ್ರ ಹೋದಾಗ ಬಿಳಿ ಹಾಳೆ ಆಗಿ ಹೋಗ್ಬೇಕು ಅನ್ನೋದು ನಮ್ಮೆಲ್ರಿಗೂ ಗೊತ್ತಿದೆ. ಹಾಗೆ ನಾನು ಕೂಡ ಹೋಗ್ತೀನಿ. ಸೊ ನಾನು ಹಾಸ್ಯ ಕಲಾವಿದ ಅಂತಾಗಲಿ ಅಥವಾ ವಿಲನ್ ಮಾಡ್ತೀನಿ ಅಂತಾಗಲಿ ಯಾವುದಕ್ಕೂ ಒಂದು ಫಿಕ್ಸ್ ಆಗಿ ಹೋಗ್ದೇನೆ ನಾವು ಒಬ್ಬ ಕಲಾವಿದನಾಗಿ ಹೋದರೆ ಅವ್ರಿಗೆ ಹೇಗೆ ಬೇಕೋ ಹಾಗೆ ಅವ್ರ ನಿರ್ದೇಶಕರು ಬಳಸ್ಕೋತಾರೆ, ಬರಹಗಾರರು ಕೂಡ ಅದೇ ರೀತಿ ಬರೀತಾರೆ. ಸೊ ಆ ರೀತಿ ನನ್ನನ್ನು ನೋಡಿದ್ದಕ್ಕೆ ನನಗೆ ಭಾಳ ಖುಷಿ ಆಯಿತು. ಈ ಪ್ರಶ್ನೆ ನೀವೆತ್ತಿದ್ದಕ್ಕೆ ಭಾಳ thanks sir. Thank you so much.
ಯಾರು? ಅಶ್ವಿನಿ.
ಎಲ್ರಿಗೂ ನಮಸ್ಕಾರ. ಪತ್ರಕರ್ತರು, ಎಲ್ಲ ಯೂಟ್ಯೂಬರ್ಸ್, ಎಲ್ಲ ಮಿತ್ರರಿಗೆ,
ವಾಯ್ಸ್ ಮ್ಯಾಚ್ ಮಾಡಿ ಜಿಜೆಗೆ ಜೋರಾಗಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ವೃಕ್ಷಮಾತೆ ಇವರು ಸಾಲುಮರ ತಿಮ್ಮಕ್ಕ ಅವರು ತೀರೋಗಿದ್ದಾರೆ. ಅವರು ನೂರಾರು ಕಿಲೋಮೀಟ್ರು ಗಿಡಗಳನ್ನ ನೆಟ್ಟು ಅದು ಮರ ಆಗಿ ಇವತ್ತು ಆಕ್ಸಿಜನ್ ಕೊಡ್ತಿದೆ ಗೊತ್ತಿಲ್ಲ, ರೋಡ್ ವೈಡ್ನಿಂಗ್ ಹೊಡೆದಾಕಿದಾರೋ ಏನೋ, ಮರ ಬೀಳಿಸಿದಾರೋ ಏನೋ ಗೊತ್ತಿಲ್ಲ. ಸೊ ಅದು ಅಂದರೆ ಅವ್ರು ಯಾವತ್ತೋ ನೆಟ್ಟಿದ್ದು 114 ವರ್ಷ ಆದಮೇಲೆ ಇವತ್ತು ಅವ್ರು ತೀರೋದ್ರು, ಇವತ್ತು ನೆನೆಸ್ಕೋತೀವಿ. ಪ್ರಸನ್ನ ಸರು ಅದೇ ಥರದ್ದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿದ್ರು. ಈಗ ನಮ್ಮ ತಾಯಿ ಟೀಚರು. ಸೊ ನಮ್ಮಮ್ಮ 30 ವರ್ಷ ಒಂದೇ ಸ್ಕೂಲಲ್ಲಿ ಟೀಚಿಂಗ್ ಮಾಡಿ ಕೊನೆ 30ನೇ ವರ್ಷ ಸ್ಕೂಲೇ ಮುಚ್ಚೋಯ್ತು. Because ಪಕ್ಕದ ಹಾಸನ ಸಿಟಿಯಿಂದ ಬಸ್ ಫ್ರೀ ಅಂತ ಬಸ್ ಬರೋದು. ಓ, ಹಳ್ಳಿಯವ್ರಿಗೇನು ಬಸ್ಸಲ್ಲಿ ಹೋಗ್ತಾನೆ ನಮ್ಮ ಹುಡುಗ ಅಂತ ಬಸ್ ಹತ್ಸ್ಬಿಟ್ರು, ಹಳ್ಳಿ ಸ್ಕೂಲ್ ಮುಚ್ಚೋಯ್ತು. ಸೊ ನನಗೆ ಈ ಥರ ತುಂಬ ಡಾಟ್ಸ್ಗಳು ಈ ಸಿನಿಮಾದಲ್ಲಿ ಕನೆಕ್ಟ್ ಆಗಿದೆ. ಯಾಕೆಂದರೆ ಇದು ಎಜುಕೇಷನ್ ರಿಲೇಟೆಡ್ ಆದ್ದರಿಂದ, ನಮ್ಮ ತಾಯಿ ಟೀಚರ್ ಆದ್ದರಿಂದ. ಸೊ ಆ ಹುಡುಗಿ ತಗೊಳ್ಳೋ ಯಶಿಕಾ ಅವ್ರು ಮಾಡಿರೋ ಪಾತ್ರ ಏನಿದೆ, ಸಿಹಿಕಹಿ ಚಂದ್ರು ಸರ್ ಅವರ ಕನಸನ್ನ ಆ ಹುಡುಗಿ ಮುಂದುವರಿಸ್ತಾಳೆ. ಸೊ ಆ ಊರಿನಲ್ಲಿ ನೀವು ನೋಡ್ದಂಗೆ ನನ್ನ ಪಾತ್ರ ಏನು ಅಂತ ಹೇಳೋದೇನು ಬೇಡ, ಡ್ರೆಸ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆ ಥರದ್ದೊಂದು ಪಾತ್ರ ತುಂಬ ಖುಷಿ ಆಯ್ತು ನನಗೆ. ಅಂದರೆ ಈ ಸಿನಿಮಾದಲ್ಲಿ ಈಗ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಆರಾಮಾಗಿ ಕೆಲಸ ಮಾಡ್ತೀವಿ, ಇಲ್ಲಿ ಫಾಸ್ಟಾಗಿ ಕೆಲಸ ಮಾಡಿದ್ವಿ. ಒಂದಿನಕ್ಕೆ ತುಂಬ ಸೀನ್ಸ್ಗಳು ಮಾಡ್ತೀವಿ. ಅಂದರೆ ಇದೆಲ್ಲ ಒಂಥರ ಕಲಿಯೋದೆ. ಅಂದರೆ ಎರಡೂ ಥರ T20, test, one day ಎಲ್ಲ ಫಾರ್ಮೇಟ್ಗೂ ಸೆಟ್ ಆಗ
ಅಲ್ಲ, ಇದು ಒಳ್ಳೇದು. ನಿರ್ಮಾಪಕರಿಗೂ ಸೇವ್ ಮಾಡ್ದಂಗೆ, ಸುಮ್ಮನೆ ಲೇಟ್ ಮಾಡಾಗೋದು ಅದು ಒಳ್ಳೇದು, ಬೇಗ ಬೇಗ ಮುಗಿಸೋದು.
ಅಂದರೆ ಬೇರೆ ಬೇರೆ ರೀತಿ. ಅಂದರೆ ಈ ಸಿನಿಮಾ ಓವರ್ ಆಲ್ ಅವರು ಏನು ಅಂದ್ಕೊಂಡಿದ್ದಾರೆ ಅದಕ್ಕೊಂದು ಸ್ವಲ್ಪ ಪೇಸಲ್ಲೇ ಮಾಡಬೇಕು. ಇನ್ನು ಕೆಲವರು ಆರಾಮಾಗಿ ಅದು ಕೇರಳ ಥರ ಇರುತ್ತೆ. ಸೊ ಇದು ಆ ಥರದ್ದೆಲ್ಲ ಕಲ್ತ್ವಿ. ಪ್ರಸನ್ನ ಸರ್ ಬೇಸಿಕಲಿ ಸಾಹಿತ್ಯ ಓದ್ಕೊಂಡಿರೋರು, ಸಾಹಿತ್ಯಗಾರರು. ಅವ್ರ ಸಿನಿಮಾದಲ್ಲಿ ಭಾಷೆನೇ ಬೇರೆ ಥರ ಇತ್ತು, ಡೈಲಾಗ್ಗಳು. ಅಂದರೆ ಅವ್ರಿಗೆ ಗೊತ್ತಾಗುತ್ತೆ ಆ ಡೆಪ್ತ್ ಆಫ್ ರೈಟಿಂಗ್ ಇದ್ದಿದ್ದರಿಂದ ಅವ್ರಿಗೆ ಭಾಷೆ ಬೇರೆ ಇತ್ತು. ಹಳ್ಳಿಕಟ್ಟಿ ಸರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡಿದ್ದು. ಅವರು ಸೂಪರ್ ಫಾಸ್ಟು. ಅವರು ಮರಾಠಿಲಿ ತುಂಬ ದೊಡ್ಡ ಹೆಸರಿದೆ, ಕನ್ನಡದಲ್ಲೂ ಆದಷ್ಟು ಬೇಗ ಹಂಗೆ ಆಗಲಿ. ಜಿ ಜಿ ಸರ್ ಜೊತೆ ನಾವು ಸಿನಿಮಾಗಳು ತುಂಬ ನೋಡ್ಬಿಟ್ಟಿದ್ದೀನಿ. Not out ಬಿಟ್ಟರೆ ಇದರಲ್ಲೇ ಕೆಲಸ ಮಾಡಿದ್ದು, ಒಟ್ಟಿಗೆ ಮಾಡಿದ್ದು. ಇನ್ನು ಪ್ರೊಡ್ಯೂಸರ್ ಸರು ಸೆಟ್ಟಿಗೆ ಬರ್ತಿರ್ಲಿಲ್ಲ, ಅವ್ರ ಬದಲು ಅವ್ರ ಮಗನ ಹೀರೋ ಮಾಡಿಬಿಟ್ಟಿದ್ರು ಸೆಟ್ಟಲ್ಲಿ ನೋಡ್ಕೋತಾ ಇರೋ ಅಂತ. ಸೊ ಅವರು ರೋಹಿತ್ ಅವ್ರಿಗೂ ಒಳ್ಳೇದಾಗಲಿ, ಅವ್ರಿಗೆ ಹೆವಿ ಎನರ್ಜಿ ಇದೆ. ನಾವು ಫಸ್ಟ್ ಡೇ ಹೋದಾಗ ಅವ್ರಿಗೊಂದು ಸ್ವಲ್ಪ ಏನೋ ತಂದೆ ತಳ್ಳಿಬಿಟ್ಟಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ ಅನ್ನಂಗೆ ಅನಿಸ್ತಿತ್ತು ನನಗೆ. ಹೋಗ್ತಾ ಹೋಗ್ತಾ ಪಿಕಪ್ ಆದರು, ಸೂಪರಾಗಿ ಮಾಡಿದ್ದಾರೆ. ಅಂದರೆ ಈ ನಾವು ಇನ್ನೊಂದು ಎರಡನೇ ಸ್ಕೆಡ್ಯೂಲ್ ಮಾಡಿದಾಗಂತೂ ನಾನೇ ಹೇಳ್ಬಿಟ್ಟೆ, ಸಖತ್ತಾಗಿ ಚೇಂಜ್ ಆಗ್ಬಿಟ್ಟಿದ್ದೀರಾ ಅಂತ.
ಕಲ್ತು ಬಂದಿದ್ದಾರೆ. ಅವ್ರು ಗೆಲ್ಲಬೇಕು, ನಿರ್ಮಾಪಕರು ಗೆಲ್ಲಬೇಕು, ಈ ಥರ ಇನ್ನೊಂದಿಷ್ಟು ಸಿನಿಮಾ ಮಾಡಬೇಕು. ಬಟ್ ಈ ವಿಷಯ ತೊಗೊಂಡಿರೋದು ತುಂಬ ಚೆನ್ನಾಗಿದೆ. ಯಾಕೆಂದರೆ ನನಗೆ ಎಜುಕೇಷನ್ನು, ಸ್ಕೂಲು ಅಂದರೆ ನನಗೆ ತುಂಬ ಹತ್ರ. ಯಾಕೆಂದರೆ ನಾನು ಬೆಳೆದಿರೋದೇ ನಮ್ಮ ತಾಯಿ ಟೀಚರ್ ಆದ್ದರಿಂದ, ಗೌರ್ಮೆಂಟ್ ಟೀಚರ್ ಆದ್ದರಿಂದ ನನಗೆ ಗೊತ್ತು ಗೌರ್ಮೆಂಟ್ ಸ್ಕೂಲ್ ಸಮಸ್ಯೆಗಳೇನು ಅಂತ. ಸೊ ಸರ್, ಅಂಥ ಒಂದು ಸಬ್ಜೆಕ್ಟ್ ಇಟ್ಕೊಂಡಿದ್ದೆ ನನಗೆ ಈ ಸಿನಿಮಾ ಮಾಡೋಕ್ಕೆ ಫೋರ್ಸ್ ಆಗಿತ್ತು. ಸೊ ಖುಷಿ ಇದೆ. All the best.
ನೋಡ್ರಿ.